Bigg Boss season 11ರ 10ನೇ ವಾರದಲ್ಲಿ ಈಗ ಬಿಗ್ ಬಾಸ್ ಮನೆಯಿಂದ ಹೊರಹೋಗಲು ಒಟ್ಟು 8 ಸ್ಪರ್ಧಿಗಳು Nominate ಆಗಿದ್ದು, ಬಿಗ್ ಬಾಸ್ ಮನೆಯಿಂದ ಹೊರಹೋಗಲು Nominate ಆದ ಆ 8 ಸ್ಪರ್ಧಿಗಳು ಯಾರು ಎಂದು ನೋಡೋದಾದರೆ ಮಂಜು, ಗೌತಮಿ, ಮೋಕ್ಷಿತಾ, ಚೈತ್ರ, ಭವ್ಯ, ಸುರೇಶ್, ಐಶ್ವರ್ಯ ಹಾಗೂ ರಜತ್. ಈ 8 ಸ್ಪರ್ಧಿಗಳು ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರಹೋಗಲು Nominate ಆಗಿದ್ದು, ಇನ್ನು ಧನ್ರಾಜ್, ಹನುಮಂತ, ತ್ರಿವಿಕ್ರಮ್, ಶಿಶಿರ್ ಈ 4 ಸ್ಪರ್ಧಿಗಳು ಈ ವಾರ ಸೇಫ್ ಆಗಿದ್ದಾರೆ. ಇನ್ನು ಕ್ಯಾಪ್ಟನ್ಸಿ ಟಾಸ್ಕ್ ಆಡಲು ಮಸ್ತ್ ಮಜಾ ಟಿವಿ ತಂಡವು ಆಯ್ಕೆಯಾಗಿದ್ದು, ಮೋಕ್ಷಿತಾ, ಶಿಶಿರ್, ರಜತ್, ಹನುಮಂತ, ಧನ್ರಾಜ್, ಚೈತ್ರ ಈ 6 ಜನರು ಮಸ್ತ್ ಮಜಾ ಟಿವಿ ತಂಡದಲ್ಲಿದ್ದು, ಕೇವಲ 5 ಸದಸ್ಯರು ಮಾತ್ರ ಕ್ಯಾಪ್ಟನ್ಸಿ ಟಾಸ್ಕ್ ಆಡಬೇಕಾಗಿತ್ತು. ಅದಕ್ಕಾಗಿ ಧನ್ರಾಜ್ ಅವರು ತಮ್ಮನ್ನೇ ತಾವು ಕ್ಯಾಪ್ಟನ್ಸಿ ಟಾಸ್ಕ್ನಿಂದ ಹೊರಗಿಡುತ್ತಾರೆ. ಗೆದ್ದ ತಂಡವು ಅಪೋಸಿಟ್ ತಂಡದ ಸದಸ್ಯರನ್ನ ತಮ್ಮ ಜೊತೆ ಆಡಲು ಅವರ ಮನವೊಲಿಸಬೇಕಾಗಿತ್ತು. ಇದರಂತೆ ರಜತ್ ಹಾಗೂ ತ್ರಿವಿಕ್ರಮ್ ಅವರು ಜೋಡಿಯಾಗುತ್ತಾರೆ. ಶಿಶಿರ್ ಹಾಗೂ ಭವ್ಯ, ಹನುಮಂತ ಹಾಗೂ ಮಂಜು, ಚೈತ್ರ ಹಾಗೂ ಐಶ್ವರ್ಯ ಅವರು ಜೋಡಿಯಾಗುತ್ತಾರೆ. ಆದರೆ ಮೋಕ್ಷಿತಾ ಅವರು ಯಾರ ಹತ್ತಿರ ಸಹ ಜೋಡಿಯಾಗುವಂತೆ ಕೇಳಿಕೊಳ್ಳಲ್ಲ. ಇದರಿಂದಾಗಿ ಮೋಕ್ಷಿತಾ ಅವರು ಕ್ಯಾಪ್ಟನ್ಸಿ ಟಾಸ್ಕ್ನಿಂದ ಹೊರಗಿರುತ್ತಾರೆ. ಇನ್ನು ಕ್ಯಾಪ್ಟನ್ಸಿ ಟಾಸ್ಕ್ ಆಡುವ ಅವಕಾಶ ಅಪೋಸಿಟ್ ತಂಡದ ಗೌತಮಿ ಅವರಿಗೆ ಸಿಗುತ್ತದೆ. ಹೌದು, ಗೌತಮಿ ಅವರಿಗೆ ಧನ್ರಾಜ್ ಅವರು ಜೋಡಿಯಾಗಿ ಈ ವಾರದ ಕ್ಯಾಪ್ಟನ್ಸಿ ಟಾಸ್ಕ್ ಅನ್ನು ಆಡುತ್ತಾರೆ. ಸೊ ಕೊನೆಯದಾಗಿ ಕ್ಯಾಪ್ಟನ್ಸಿ ಟಾಸ್ಕ್ನಲ್ಲಿ ಗೌತಮಿ ಹಾಗೂ ಶಿಶಿರ್ ಅವರು ಇದ್ದು, ಇವರಿಬ್ಬರಲ್ಲಿ ಈ ವಾರದ ಕ್ಯಾಪ್ಟನ್ ಯಾರಾಗ್ತಾರೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಸೊ ನಿಮ್ಮ ಪ್ರಕಾರ ಈ ವಾರದ ಕ್ಯಾಪ್ಟನ್ ಯಾರಾಗಬೇಕು? ಹಾಗೆ ಬಿಗ್ ಬಾಸ್ ಮನೆಯಿಂದ ಹೊರಹೋಗಲು ಒಟ್ಟು 8 ಸ್ಪರ್ಧಿಗಳು Nominate ಆಗಿದ್ದು, ಅವರಲ್ಲಿ ಯಾವ ಸ್ಪರ್ಧಿ ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರಹೋಗಬೇಕು ಎನ್ನುವುದನ್ನು ಸಹ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ನೀವು ನಮ್ಮ ಯೂಟ್ಯೂಬ್ ಚಾನಲನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.